ಮಹೇಶಣ್ಣ ನಮಸ್ತೆ.
ನಮಸ್ತೆ.
ಮಹೇಶಣ್ಣ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ.
ಮಹೇಶಣ್ಣ ಫಸ್ಟಿಂದಲೇ ಹೇಳ್ತಿದ್ರು ನಾನು ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದೆ ಅಂತ. ಇವತ್ತು ನಿಮ್ಮ ಸತ್ಯಕ್ಕೆ ಜಯ ಆಯ್ತಾ ಅಂತ
ಮಹೇಶಣ್ಣ ಹೇಳ್ತಿದ್ರಲ್ಲ,
ಹೇಳ್ತಿದ್ರು, ಹೇಳಿದ್ದಾರೆ,
ಹೇಳ್ತಾನೆ ಇರೋದು, ಇನ್ನು ಮುಂದಕ್ಕೆ ಅದನ್ನೇ ಹೇಳೋದು. ಸತ್ಯಕ್ಕೆ ಜಯ, ನಿಲ್ಲಿಸ್ಲಿಕ್ಕೆ ಆಗ್ತದ ಯಾರಿಂದಲೂ?
ಸತ್ಯಕ್ಕೆ ಜಯ ಆಗುದಿಲ್ಲ, ಆಗುದಿಲ್ಲ,
ಆಗೋದೇ ಇಲ್ಲ. ಸುಳ್ಳು ಯಾವತ್ತು ಸತ್ಯ ಆಗಲಿಕ್ಕೆ ಸಾಧ್ಯ ಉಂಟಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ,
ಹಾಂ, ಆಗೋದೇ ಇಲ್ಲ. ಅದಕ್ಕೋಸ್ಕರ ಸತ್ಯಕ್ಕೆ ಜಯ ನಿರಂತರ ಅದು. ನೋಡಿ, ಈ ಹೋರಾ ಈ ಹೋರಾಟ ನಾವು ಏನು ಮಾಡ್ತಾ ಇದ್ದೇವೋ ಇದು ಸ್ವಾರ್ಥ ಸಾಧನೆ ಮಾಡಲಿಕ್ಕೆ ಮಾಡುವಂಥ ಹೋರಾಟ ಅಲ್ಲ ಇದು.
ಖಂಡಿತ ಇಲ್ಲ.
ಯಾರ್ಯಾರನ್ನು ತೇಜೋವಧೆ ಮಾಡಲಿಕ್ಕೆ ಮಾಡುವಂಥ ಹೋರಾಟ ಅಲ್ಲ ಅಲ್ಲ. ಈ ಹೋರಾಟದ ಹಿಂದೆ ಇರುವಂಥ ಶಕ್ತಿ ಏನು ಅಂತ ಹೇಳಿದರೆ ಆ ಮಂಜುನಾಥ ದೇವರು ಮತ್ತು ಅಣ್ಣಪ್ಪ ದೇವರು ಇರುವಂಥ ಶಕ್ತಿ. ಧರ್ಮದೇವತೆ ಮಂಜುನಾಥ ಸ್ವಾಮಿ, ನ್ಯಾಯದೇವತೆ ಸತ್ಯದೇವತೆ ಅಣ್ಣಪ್ಪ ಸ್ವಾಮಿ. ಆಗಿರುವಾಗ ಈ ಹೋರಾಟ ಸನಾತನ ಹಿಂದೂ ಧರ್ಮದ ಉಳಿವಿನ ಪ್ರಶ್ನೆ. ಇದರಲ್ಲಿ ಸ್ವಾರ್ಥ ನಮ್ದು ಯಾರ್ದು ಇಲ್ಲ. ಸೌಜನ್ಯಪರ ಹೋರಾಟಗಾರರಲ್ಲಿ ಎಷ್ಟು ಮಂದಿ ಹೋರಾಟಗಾರರು ನಾವು ನಾಯಕರುಗಳಿದ್ದೇವ, ಅದಕ್ಕಿಂತ ದೊಡ್ಡದಾಗಿ ದೇವದುರ್ಲಭ ಕಾರ್ಯಕರ್ತರು ಕಾರ್ಯಕರ್ತರಿದ್ದಾರಲ್ಲ, ಅದು ಸಾಕ್ಷಾತ್ ಮಹಿಳೆಯರೆಲ್ಲ ಮಾತೆಯರ ಸಮಾನ, ಪುರುಷರೆಲ್ಲ ಮಹಾದೇವನ ಸಮಾನ, ಅಣ್ಣಪ್ಪನ ಸಮಾನವಾಗಿ ನೋಡಿಕೊಂಡು ಈ ಸತ್ಯವನ್ನು ಪ್ರತಿಪಾದನೆ ಮಾಡಿಕೊಳ್ತ ಮಾಡಿಕೊಂಡು ಬರುವವರು ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದು ನಮಗೆ ಒಂದು ರೀತಿಯಲ್ಲಿ ಶಕ್ತಿಯನ್ನು ತುಂಬಿದಂಥ ಒಂದು ಹೋರಾಟ ಇದು. ಇದು ಯಾರ ಸುಖಕ್ಕೋಸ್ಕರ, ಯಾರ್ದೋ ಕುರ್ಚಿಗೋಸ್ಕರ ಅಲ್ವೇ ಅಲ್ಲ. ಯಾರ್ಯಾರೋ ಯಾವ ಯಾವ ರೀತಿಯಲ್ಲಿ ಬಿಂಬಿಸ್ತಾರೋ ಗೊತ್ತಿಲ್ಲ ನಮಗೆ, ಗೊತ್ತಿಲ್ಲ. ನಾವು ಹೇಳುವಂಥದ್ದು ಇವತ್ತು ಆನೆ ಹೋದದ್ದೇ ದಾರಿ ಅಂತ ನಡ್ಕೊಂಡು ಯಾರು ಈ ಅತ್ಯಾಚಾರಿಗಳು ಹೋಗ್ತಿದ್ರೋ ಅದಕ್ಕೊಂದು ಪೂರ್ಣಾವತಿ ಆಗಬೇಕು. ಸಮಾಜದಲ್ಲಿ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕು. ರಾಮರಾಜ್ಯದ ಕನಸು, ರಾಮರಾಜ್ಯದ ಕನಸು ಯಾರ್ದು? ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರಿಂದ ಪ್ರಾರಂಭ ಆಗಿದೆ ಅಲ್ವಾ ರಾಮರಾಜ್ಯದ ಕನಸು. ಇವತ್ತು ನಾವು ರಾವಣ ರಾಜ್ಯದ ರಾಜ್ಯವನ್ನು ಇಲ್ಲಿ ನೋಡ್ತಾ ಇದ್ದೇವೆ.
ಧರ್ಮಕ್ಷೇತ್ರ, ನ್ಯಾಯಕ್ಷೇತ್ರ ಅನ್ನುವಂಥ ಜಾಗದಲ್ಲಿ ಅತ್ಯಾಚಾರಗಳು, ಧಾರ್ಮಿಕ ಭಯೋತ್ಪಾದನೆ, ಸನಾತನ ಹಿಂದೂ ಧರ್ಮದ ದೇವರುಗಳ ಅವನತಿ, ತೇಜೋವಧೆ, ದೇವರ ಸ್ಥಾನದಲ್ಲಿ, ಪ್ರಕೃತಿಯ ಸ್ಥಾನದಲ್ಲಿ, ಧರ್ಮದ ಸ್ಥಾನದಲ್ಲಿ ನಿಂತಿರುವಂಥ ಮಹಿಳೆಯರ ಅತ್ಯಾಚಾರ, ಬರ್ಬರ ಕೊಲೆ ಪ್ರಕರಣಗಳು, ಇದನ್ನು ನೋಡುವಾಗ ರಾಮರಾಜ್ಯದ ಕನಸು ಇದೆಯಾ ಇಲ್ಲಿ?
ಇಲ್ಲ,
ಒಂದು ಕಡೆ ರಾಮರಾಜ್ಯದ ರಾಮನ ಒಂದು ಮಂದಿರ ನಿರ್ಮಾಣ ಆಗ್ತದೆ, ಇನ್ನೊಂದು ಕಡೆಯಲ್ಲಿ ತಾಯಿಯ ದೇವಿಯ ರೂಪದಲ್ಲಿ ನೋಡುವಂಥ ತಾಯಿಯ ಅತ್ಯಾಚಾರ ಧರ್ಮಪೀಠದಲ್ಲಿ, ನ್ಯಾಯಪೀಠದಲ್ಲಿ ಆಗ್ತದೆ. ಈ ದೇಶವನ್ನು ಈ ದೇಶವನ್ನು ವಿಶ್ವಗುರು ಮಾಡಲಿಕ್ಕೆ ಸಾಧ್ಯ ಇದೆಯಾ?
ಖಂಡಿತ ಇಲ್ಲ,
ಈ ದೇಶದಲ್ಲಿ ಸನಾತನ ಹಿಂದೂ ಧರ್ಮ ಉಳಿಲಿಕ್ಕೆ ಸಾಧ್ಯ ಇದೆಯಾ?
ಖಂಡಿತ ಇಲ್ಲ,
ಇದು ನಮ್ಮ ನೋವಿರುವಂಥದ್ದು. ರಾಜ್ಯಕ್ಕೋಸ್ಕರ ರಾಮನ ಹೆಸರನ್ನು ಹೇಳಬೇಡಿ, ರಾಜ್ಯಕ್ಕೋಸ್ಕರ ಮಾತೆಯರ ಹೆಸರನ್ನು ಹೇಳಬೇಡಿ. ನಿಮಗೆ ರಕ್ಷಣೆ ಮಾಡಲಿಕ್ಕೆ ತಾಕತ್ತಿದೆಯಾ ಈ ರಾಜಕೀಯ ವ್ಯಕ್ತಿಗಳಿಗೆ? ಒಂದು ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಭಾಗ್ಯದ ಮೇಲೆ ಭಾಗ್ಯ, ಭಾಗ್ಯದ ಮೇಲೆ ಭಾಗ್ಯ, ಭಾಗ್ಯದ ಮೇಲೆ ಭಾಗ್ಯ, ಭಾಗ್ಯದ ಮೇಲೆ ಭಾಗ್ಯ, ಭಾಗ್ಯದ ಮೇಲೆ ಭಾಗ್ಯ ಅಲ್ವಾ?
ಖಂಡಿತ.
ಇನ್ನೊಂದು ಕಡೆಯಲ್ಲಿ ಬಿ ಜೆ ಪಿಯವರು ಮಾತೆಯರು ನಮಗೆ ಆದರ್ಶ, ಮಾತೆಯರು ಪ್ರಕೃತಿ ಸಮಾನ, ಮಾತೆಯರು ದೇವಿ ಸಮಾನ, ಮಾತೆಯರು ದೇವರ ಸಮಾನ, ನಮ್ಮ ಎತ್ತ ತಾಯಿ ಅವಳ ಒಡಲು, ಅಯ್ಯೋ ಏನೇನು ಮಾತುಗಳು. ಎರಡೂ ಪಕ್ಷಗಳು. ಇವತ್ತು ಇನ್ನೊಂದು ಪಕ್ಷ ಜೆ ಡಿ ಎಸ್ ಸತ್ತೇ ಹೋಗಿದೆ ಈಗ. ಈಗ ಇನ್ನು ಎಲ್ಲಿ ನಮ್ಮ ಅಳಿವಿನ ಉಳಿವಿನ ಪ್ರಶ್ನೆ ಅಂತ ಕೇಳ್ಕೊಂಡು ಒಂದ್ಸಲ ಆ ಕಡೆ, ಒಂದ್ಸಲ ಈ ಕಡೆ, ಅತ್ತ ಧರೆ ಇತ್ತ ಪುಣಿ, ಆ ರೀತಿಯಲ್ಲಿ ಜಂಪ್ ಮಾಡ್ತಾ ಇದ್ದಾರೆ. ಈ ಮೂರು ಪಕ್ಷಗಳು ಸೇರ್ಕೊಂಡು ಇವತ್ತು ಧರ್ಮಸ್ಥಳದಲ್ಲಿ ಏನು ಅತ್ಯಾಚಾರ ಕೊಲೆ ಮಾಡಿದಂಥ ಪಾಪಿಗಳನ್ನು ರಕ್ಷಣೆ ಮಾಡಿ ಬದುಕುತ್ತಿದ್ದಾರೋ, ಇದಕ್ಕೆಲ್ಲ ಕಾರಣಕರ್ತರು ಇವರು. ಹಾ, ಕಾರಣಕರ್ತರುಗಳು ಇವರೆಲ್ಲ. ನಾವಿಲ್ಲಿ ಮಾತಾಡಿದರೆ ರಾಜ್ಯಕ್ಕೆ ಆಗ್ತದೆ, ರಾಜ್ಯಕ್ಕೆ ಆಗ್ತದೆ. ಹಾಗಾದರೆ ನಾವು ಮಾತಾಡ್ಲಿಕ್ಕಿಲ್ವ? ಹಾಗಾದರೆ ಇದು ಪ್ರಶ್ನೆ ಇಲ್ಲಿರುವಂಥದ್ದು.
ಈಗ ಹೋರಾಟಗಾರರು ನೋಟ ಅಭಿಯಾನ ಸ್ಟಾರ್ಟ್ ಮಾಡಿದೆ. ಒಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಹೇಳಿದ್ದಾರೆ, ಸೌಜನ್ಯ ಪ್ರಕರಣಕ್ಕೆ ಬೆಂಬಲ ಸೂಚಿಸ್ತೇವೆ ನಾವು, ಅವರ ಆ ಹೆಣ್ಣು ಮಕ್ಕಳ ದೌರ್ಜನ್ಯವನ್ನು ನಾನು ಒಪ್ಪುವುದಿಲ್ಲ.
ನೋಟದ ತೀರ್ಮಾನ ಯಾಕೆ ಬಂತು?
ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನೋಟದ ಒಂದು ಇ ವಿ ಎಂ ಮಿಷಿನ್ನ ಒಳಗಡೆ ಮಹೇಶ್ ಶೆಟ್ಟರು ಈ ನೋಟದ ವಿಷಯವನ್ನು ಅಳವಡಿಸಿದ್ದ? ಯಾರು ಅಳವಡಿಸಿದ್ದು? ಚುನಾವಣಾ ಆಯೋಗಕ್ಕೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯವೇ ಒಂದು ಮಾನ್ಯತೆಯನ್ನು ಕೊಟ್ಟಿದೆ. ಇದೇ ರೀತಿ ಎಲೆಕ್ಷನ್ ಮಾಡಿ ಮಾಡಿ ಯಾತಕ್ಕೋಸ್ಕರ ಮಾಡಿ? ಇವತ್ತು ಈ ರಾಜಕೀಯದವರ ಶಾಸಕಾಂಗದ ಅವ್ಯವಸ್ಥೆ, ಭ್ರಷ್ಟಾಚಾರ, ಲಂಚಬಾಕತನ ಲಂಚಬಾಕತನ. ಇವತ್ತು ಕಾಂಗ್ರೆಸ್ನಲ್ಲಿದ್ದವ ನಾಳೆ ಬಿ ಜೆ ಪಿ, ನಾಳೆ ಬಿ ಜೆ ಪಿನಲ್ಲಿದ್ದವ ನಾಳ್ದು ಜೆ ಡಿ ಎಸ್, ನಾಳ್ದು ಜೆ ಡಿ ಎಸ್ನಲ್ಲಿದ್ದವ ನಾಳ್ದು ಇನ್ನೊಂದು ಪಕ್ಷಕ್ಕೆ, ಎಸ್ ಡಿ ಪಿಗೆ, ಎಸ್ ಡಿ ಪಿಯಿಂದ ಹಿಡಿದು ಕಮ್ಯುನಿಸ್ಟಿಗೆ, ಕಮ್ಯುನಿಸ್ಟಿಂದ ಹಿಡಿದು ಪುನಃ ಕಾಂಗ್ರೆಸ್ಸಿಗೆ, ಪುನಃ ಇದೇ ರೀತಿ ಚಕ್ರವ್ಯೂಹದಲ್ಲಿ ಸಿಲುಕಿಕೊಂಡು ಇವರೆಲ್ಲ ರಾಜಕೀಯ ಪಕ್ಷದವರು ಒಂದೇ ಆಗಿದ್ದಾರೆ. ಈಗ ವ್ಯತ್ಯಾಸ ಎಲ್ಲಿ? ವ್ಯತ್ಯಾಸ ಎಲ್ಲಿ? ಜನಸಾಮಾನ್ಯರ ಮುಂದೆ ಬರುವಾಗ, ಮತಯಾಚನೆ ಮಾಡುವಾಗ ಅವನು ಹಿಂದೂ, ಇವನು ಮುಸಲ್ಮಾನ, ಇವನು ಕ್ರೈಸ್ತ, ಇವನು ಬಿ ಜೆ ಪಿ, ಇವನು ಕಾಂಗ್ರೆಸ್, ಇವನು ಎಸ್ ಡಿ ಪಿ, ಇವನು ಕಮ್ಯುನಿಸ್ಟ್. ವಿಧಾನಸಭೆಯಲ್ಲಿ ಹೋಗಿ ನೋಡಿ, ಬೇರೆ ಬೇರೆ ಕೂತ್ಕೊಂಡಿರ್ತಾರ? ಜೊತೆಯಲ್ಲಿರುವುದಿಲ್ವಾ?
ಇರ್ತಾರೆ,
ಎಲ್ ಎಚ್ಗೆ ಹೋಗಿ, ಲೈಟ್ ಹೌಸಿಗೆ ಅವ್ರದ್ದು, ಕಾಂಗ್ರೆಸ್ನವರ ರೂಮಲ್ಲಿ ಬಿ ಜೆ ಪಿಯವರು ಇರ್ತಾರೆ, ಬಿ ಜೆ ಪಿಯವರ ರೂಮಲ್ಲಿ ಜೆ ಡಿ ಎಸ್ನವರು ಇರ್ತಾರೆ, ಇರುವುದಿಲ್ವಾ?
ಇರ್ತಾರೆ,
ನೀವು ಮಂಗ ಯಾರನ್ನು ಮಾಡೋದು? ಮಂಗ ಯಾರನ್ನು ಮಾಡೋದು? ಎಲ್ಲ ವ್ಯವಸ್ಥೆಗಳನ್ನು ನೋಡಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯವು ಕೂಡ ಜನಗಳಿಗೂ ಕೊಂದು ಕೂಡ ಒಂದು ಅಧಿಕಾರ ಬೇಕು.
ಖಂಡಿತ ಜನರಿಗೆ.
ಯಾರಿಗೆ? ಜನರಿಗೆ, ಮತದಾರರಿಗೂ ಕೂಡ ಒಂದು ಹಕ್ಕು ಬೇಕು. ಇವರು ಎಲ್ಲ ಒಟ್ಟಿಗೆ ಸೇರಿಕೊಂಡು ಮತದಾರರನ್ನು ಮುಗಿಸಿಬಿಟ್ರೆ ಈ ದೇಶ ಉಳಿಯುವುದಿಲ್ಲ, ಸರ್ವನಾಶ ಆಗಿ ಹೋಗ್ತದೆ. ಅದಕ್ಕೋಸ್ಕರ ಈ ದೇಶದ ಕಾನೂನು ಒಂದು ಯೋಚನೆಯನ್ನು ಮಾಡಿತು. ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಒಂದು ಅವಕಾಶ ಬೇಕು, ಜನರಿಗೆ ಒಂದು ಅವಕಾಶ ಬೇಕು. ಆ ಅವಕಾಶವೇ ನೋಟ. ಈ ಯಾವ ರಾಜ್ಯ ಪಕ್ಷದ ರಾಜಕೀಯ ಪಕ್ಷದವನು ಕೂಡ ನಮ್ಮನ್ನು ಆಳುವಂಥವನಲ್ಲ. ಆಳ್ಲಿಕ್ಕೆ ನಾ ನಾಲಾಯಕಿಯವನು ನಮ್ಮನ್ನು ಆಳುವವನಲ್ಲ ಯಾವ ರಾಜಕೀಯ ಪಕ್ಷದವನು. ಅದಕ್ಕೋಸ್ಕರ ಕೆಳಗಿನ ಬಟನಲ್ಲಿ ನೋಟ ಅಂತ ಇಟ್ಟಿದ್ದಾರೆ. ಯಾರು ನಮ್ಮನ್ನು ಆಳಲಿಕ್ಕೆ ಅಲ್ಲ ಅನ್ನುವಂಥದ್ದು ನಮಗೆ ಗೊತ್ತಾದರೆ ನೋಟಕ್ಕೆ ಮತದಾನ ಮಾಡಿ ನಾವು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಕಣ್ಣನ್ನು ತೆರೆಸುವಂಥದ್ದು. ಜನಗಳು ಸರಿ ಇಲ್ಲ, ನಮ್ಮನ್ನು ಆಳುವವರು, ಶಾಸಕಾಂಗ ಸರಿ ಇಲ್ಲ, ನ್ಯಾಯಾಂಗ ಸರಿ ಇಲ್ಲ, ಕಾರ್ಯಾಂಗ ಸರಿ ಇಲ್ಲ, ಪತ್ರಿಕಾರಂಗ ಪತ್ರಿಕಾರಂಗ ಸರಿ ಇಲ್ಲ. ಇದನ್ನೆಲ್ಲವನ್ನು ಎಲ್ಲವನ್ನು ಮೀರಿ ಇರುವಂಥದ್ದು ನೋಟ, ಎಲ್ಲದಕ್ಕಿಂತ ದೊಡ್ಡದು. ಇದರ ಶಕ್ತಿ ಎಷ್ಟಿದೆ ಅಂತ ಹೇಳಿದರೆ, ಇವತ್ತಿನ ರಾಜಕೀಯ ಪರಿಸ್ಥಿತಿ ನಾವೇನು ಸೌಜನ್ಯ ಪರ ಹೋರಾಟಗಾರರು ನೋಟ ಅಂತ ಹೇಳಿದ ತಕ್ಷಣ ಗಡ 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 ನಡಕಲಿಕ್ಕೆ ಶುರುವಾಗಿದ್ದಾರೆ. ಯಾಕೆ ಯಾಕೆ ಕಾಂಗ್ರೆಸ್ನವನು ಹೇಳುವುದು ನೋಟಕ್ಕೆ ಒತ್ತಿದ್ರೆ ಆ ಮತ ಬಿಜೆಪಿಗೆ ಹೋಗ್ತದೆ, ಬಿಜೆಪಿ ಅವ ಹೇಳುವುದು ನೋಟಕ್ಕೆ ಒತ್ತಿದ್ರೆ ಆ ಮತ ಕಾಂಗ್ರೆಸ್ಸಿಗೆ ಹೋಗ್ತದೆ. ಹ ಇದು ಹೇಗೆ ಹೋಗುದು ಸ್ವಾಮಿ?
ಖಂಡಿತ
ಹಾಗಾದ್ರೆ ಚುನಾವಣೆ ಬೇಕಾ?
ಬೇಡ.
ನೋಟಕ್ಕೆ ಒತ್ತಿದ್ದು ಕಾಂಗ್ರೆಸ್ಸಿಗೆ ಹೋಗ್ತದೆ, ಕಾಂಗ್ರೆಸ್ಸಿಗೆ ಒತ್ತಿದ್ದು ಬಿಜೆಪಿಗೆ ಹೋಗ್ತದೆ, ನೋಟಕ್ಕೆ ಒತ್ತಿದ್ರೆ ಎಸ್ ಡಿ ಪಿ ಐಗೆ ಹೋಗ್ತದೆ ಅಂತೇಳಿ ಇವರು ಪ್ರತಿಪಾದನೆ ಮಾಡ್ತಾರಲ್ಲ ಈ ರಾಜಕೀಯ ಪಕ್ಷಗಳು, ಎಷ್ಟು ಎದುರಿದ್ದಾರೆ ನೋಡಿ. ಯಾಕಂತ ಹೇಳಿದರೆ ಇವರು ಎಪ್ಪತ್ತ ಆರು ವರ್ಷಗಳಲ್ಲಿ ಮಾಡಿದಂಥ ಪಾಪ ಆ ಧರ್ಮಕ್ಷೇತ್ರದಲ್ಲಿ ನ್ಯಾಯಪೀಠದಲ್ಲಿ ಎಷ್ಟೋ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿಯ ಅನಾಹುತಗಳಲ್ಲಿ ನಡೆದಿದೆ. ಇದನ್ನೆಲ್ಲ ಮಾಡಿದ್ದು ಯಾರು? ಈ ರಾಜ್ಯವನ್ನು ಆಳಿದಂಥ ಕಾಂಗ್ರೆಸ್ನವರು ಅರವತ್ತು ಅರವತ್ತೈದು ವರ್ಷದಲ್ಲಿ, ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಎಲ್ಲರೂ ಕೂಡ ಈ ಇವರ ಈ ಅತ್ಯಾಚಾರಿಗಳಲ್ಲಿ ಯಾರ್ಯಾರು ಇದ್ದಾರೆ ಅವರ ಪಾಲುದಾರಿಕೆಯಲ್ಲಿದ್ದಾರೆ ಎಲ್ಲರೂ ಕೂಡ.
ಅಂದ್ರೆ ಈ ಸಲದ ಈ ನೋಟ ಅಂದ್ರೆ ಅಭ್ಯರ್ಥಿ ಸೌಜನ್ಯವಾದ.
ನೋಟ ಅಂತ ಹೇಳಿದರೆ ಸೌಜನ್ಯ ಅದಕ್ಕೆ ಕಾರಣ ಕಾರಣ ಅವಳ ನ್ಯಾಯಕ್ಕೋಸ್ಕರ. ಬರೇ ಅವಳ ನ್ಯಾಯ ಅಲ್ಲ, ಬರೇ ಅವಳ ನ್ಯಾಯ ಅಲ್ಲ ಸ್ವಾಮಿ. ಇವತ್ತು ಆ ಮಗುವಿನ ತಾಯಿ ಕೂಡ ಹೇಳ್ತದೆ, ನನ್ನ ಮಗಳಿಗೆ ನ್ಯಾಯ ಅಲ್ಲ, ನನ್ನ ಮಗಳು ಸತ್ತು ಹೋಗಿ ಹನ್ನೆರಡು ವರ್ಷ ಆಯಿತು, ಸತ್ತು ಹೋಗಿ ಹನ್ನೆರಡು ವರ್ಷ ಆಯಿತು, ಇನ್ನು ಯಾವುದೇ ಮಗಳಿಗೂ ಇಂಥ ಒಂದು ಶಿಕ್ಷೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ಬೋದು, ಎಲ್ಲಿ ಕೂಡ ಆಗಬಾರ್ದು, ಎಲ್ಲಿ ಕೂಡ ಆಗಬಾರ್ದು. ಅದು ಆ ತಾಯಿ ಅಳಲು, ಆ ತಾಯಿ ಅಳಲು.
ಖಂಡಿತ.
ನಾವು ಇವತ್ತು ಅದನ್ನೇ ಕೇಳುವಂಥದ್ದು ಬರೇ ಸೌಜನ್ಯಳಿಗೆ ಮಾತ್ರ ನ್ಯಾಯ ಅಲ್ಲ, ಪದ್ಮಾಲತ ಅಲ್ಲಿಂದ ಹಿಡಿದು ಶತಮಾನಗಳಿಂದ ಎಷ್ಟು ಮಾತೆಯರನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಡಿದ್ದಾರೋ ಅವುಗಳಿಗೆ ನ್ಯಾಯ ಬೇಕು. ಅದರಲ್ಲಿ ಮೊದಲನೇದಾಗಿ ಹೇಳುವಂಥದ್ದು ಪದ್ಮಾಲತ ಇರ್ಬೋದು, ವೇದವಲ್ಲಿ ಇರ್ಬೋದು, ನಾರಾಯಣ ಸಪಲ್ಯ ಅವರ ತಂಗಿ ಇರ್ಬೋದು, ಸೌಜನ್ಯ ಇರ್ಬೋದು. ಏನು ಸೌಜನ್ಯ ಸಾಯುವುದಕ್ಕಿಂತ ಹತ್ತು ವರ್ಷದ ಹಿಂದೆ ಸೌಜನ್ಯಳ ರೀತಿಯಲ್ಲೇ ಹದಿನೆಂಟು ವರ್ಷದ ಕೆಳಗಿನ ಹದಿನೆಂಟು ಹೆಣ್ಣು ಮಕ್ಕಳನ್ನು ಯಾವ ರೀತಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದ್ದಾರೆ. ಏನು ಸೌಜನ್ಯಳ ಒಂದು ಮೃತದೇಹ ಹತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಸಿಗ್ತದೆ, ಅದೇ ರೀತಿಯಲ್ಲಿ ಬೆತ್ತಲೆಯಾಗಿ ಸಿಕ್ಕಿರುವಂಥದ್ದು ಆ ಧರ್ಮಸ್ಥಳದ ಮನ್ನಸಂಕದಲ್ಲಿ ಇಷ್ಟೂ ಹೆಣ್ಮಕ್ಳಿದ್ದು. ಅದೇ ರೀತಿಯಲ್ಲಿ ಅದೇ ಬರ್ಬರತೆ, ಅದೇ ಬರ್ಬರತೆ, ಅದೇ ಸೌಜನ್ಯಳ ಬಾಡಿಯಲ್ಲಿ ಯಾವ ರೀತಿಯಲ್ಲಿ ಒಳ ಉಡುಪುಗಳಿರಲಿಲ್ಲ, ಅದೇ ರೀತಿಯಲ್ಲಿ ಸಿಕ್ಕಿದ್ದು ಆ ಹದಿನೆಂಟು ಹೆಣ್ಣು ಮಕ್ಕಳಿದ್ದು. ಅದರಲ್ಲಿ ಆರು ವರ್ಷದ ಮಗು ಇದೆ, ಒಂಬತ್ತು ವರ್ಷದ ಮಗು ಇದೆ, ಹನ್ನೆರಡು ವರ್ಷದ ಮಗು ಇದೆ. ಈ ನೋವು ನಿಮಗೆ ಕಾಣುವುದಿಲ್ಲ ರಾಜಕೀಯ ವ್ಯಕ್ತಿಗಳೇ ನಿಮಗೆ.